ಕೊಲೀಗ್ ಒಬ್ಬರು ಶಾಂತವೀರಭದ್ರಯ್ಯ ಅಂತ ಇದ್ದರು, ಅವರು ಅಗ್ರಾನಮಿಸ್ಟು, ಅವರು ಏಲಕ್ಕಿ ಮೇಲೆ ವರ್ಕ್ ಮಾಡ್ತಾ ಇದ್ದವರು. ಸೊ ಅವ್ರು ಬಂದ್ರಲ್ಲಿ ಅವರನ್ನು ಇಂಟ್ರೊಡ್ಯೂಸ್ ಮಾಡಿಬಿಟ್ಟು, ಸರ್ ನನ್ನನ್ನು ಕೇಳೋದಕ್ಕಿಂತ ಇವ್ರಿಗೆ ಕೇಳಿ ಪ್ರಶ್ನೆ, ಬೆಸ್ಟ್ ಇದು, ಇವರೇ ನಿಮ್ಗೆ ಆನ್ಸರ್ ಮಾಡ್ತಾರೆ ಅದನ್ನು ಅಂತ ಹೇಳಿದ್ರು. ಸೊ ಅವ್ರಿಗೆ ತಿರ್ಗಾ ಕೇಳಿದ್ರು ಹಿಂಗೆ ಏಲಕ್ಕಿ ಇದು ಅಂತ. ಅವರು ಶಾಂತವೀರಭದ್ರಯ್ಯ, ಏನು ಸರ್ ಹಿಂಗೆ ಹೇಳ್ತೀರಾ ನೀವು, ನಾನೊಂದು ಪುಸ್ತಕನೇ ಬರೆದಿದ್ದೀನಿ, ಎಷ್ಟು ಗೊಬ್ಬರ ಹಾಕಿದ್ರೆ ಎಷ್ಟು ಇಳುವರಿ ಕೊಡುತ್ತೆ ಏಲಕ್ಕಿ ಅಂತ ಅಂತ ಅವ್ರು ಹೇಳಿದ್ರು. ಸೀರಿಯಸ್ ಆಗಿ ಶಾಂತವೀರಭದ್ರಯ್ಯ ನೋಡ್ಬಿಟ್ಟು ಅವರು, ಅದೇನೋ ಸರಿ ಶಾಂತವೀರಭದ್ರಯ್ಯ ನೀವು ಹೇಳೋದು, ನಿಮ್ಮ ಪುಸ್ತಕನ ನಾನು ನೀವು ಓದಿದ್ರೆ ನಮ್ಗೆ ಅರ್ಥ ಆಗತ್ತೆ, ಆದರೆ ಏಲಕ್ಕಿ ಗಿಡ ಓದಬೇಕಲ್ಲ ನಿಮ್ಮ ಪುಸ್ತಕನ. ಒಂದು ಏನು ಹೇಳಬೇಕು ಅಂತಂದರೆ, ನಾನು ತೇಜಸ್ವಿ ಅವ್ರನ್ನ ಮೊದಲು ಮೀಟ್ ಮಾಡಿದ್ದು ಅಂಡಮಾನ್ನಲ್ಲಿ. ನಾನು ಅಂಡಮಾನ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎಂಬತ್ತೆಂಟರ ತನಕ. ಸೊ ಆವಾಗ ಮಲ್ಲಿಕ್ ಇದ್ದಾರೆ ಇಲ್ಲೇ, ಮಲ್ಲಿಕ್ಕು ಮತ್ತು ಅವರ ಟೀಮ್ ಇನ್ನೊಂದು ಅಷ್ಟು ಜನ ಎಲ್ಲ ನನ್ನ ಫ್ರೆಂಡ್ಸನ್ನೇ, ಅವರೆಲ್ಲ ಮೂಡಿಗೆರೆನಲ್ಲಿದ್ದರು. ಮೂಡಿಗೆರೆನಲ್ಲಿ ಯಾವಾಗಲೂ ಏನಕ್ಕೋ ಡಿಸ್ಕಷನ್ಗೆ ಬಂದಾಗ ಮ ಮಲ್ಲಿಕ್ ಮೆನ್ಷನ್ ಮಾಡಿದ್ರಂತೆ, ಅಂಡಮಾನ್ಗೆ ಯಾಕೆ ಸರ್ ಹೋಗ್ಬಾರ್ದು ನಾವು ಒಂದು ಸಲ ಒಂದು ಟ್ರಿಪ್ ಮಾಡಬಾರ್ದು ಅಂತ ಅಂದ್ಬಿಟ್ಟು, ನಡೀರಿ ಹೋಗೋಣ ಅಂತ. ಯಾರಿದಾರಲ್ಲಿ ಅಂದರೆ ಹೇಳಿದಾನ ಹೇಳಿದಾರೆ ಅವರು, ಹಿಂಗೆ ಬೆಳವಾಡಿ ಇದ್ದಾನೆ, he will take care of everything ಅಂತ. ಸರಿ ಅಂತ ಅಂದ್ಬಿಟ್ಟು ನಾನು ಅವಾಗ ಅಂಡಮಾನ್ಗೆ ಹೋಗಬೇಕು ಅಂತಂದರೆ ಪರ್ಮಿಟ್ ಎಲ್ಲ ತೊಗೋಬೇಕಾಗಿತ್ತು ನೈನ್ಟೀನ್ ಏಯ್ಟೀಸ್ನಲ್ಲಿ. ಈಗಿನ ಥರ ಭಾಳ ಫ್ರೀ ಇರಲಿಲ್ಲ ಎಲ್ಲದನ್ನು. ಪರ್ಮಿಟ್ ತೊಗೊಂಡು ಎಷ್ಟು ಎಷ್ಟು ದಿನ ಇರ್ತೀವಿ, ಎಲ್ಲಿರ್ತೀವಿ ಎಲ್ಲದನ್ನು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. ಆಲ್ಮೋಸ್ಟ್ ಲೈಕ್ ಯಾವುದೋ ಒಂದು ಫಾರಿನ್ ಕಂಟ್ರಿಗೆ ಹೋಗೋಂಗಿರ್ತಾ ಇತ್ತು ಹಾಗೆ. ಸೊ ನೈನ್ಟೀನ್ ಏಯ್ಟಿ ಸಿಕ್ಸ್ ಇರಬೇಕು, ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ನಲ್ಲಿ ಬಂದರು ಅವರು. ಅವಾಗ ಬರುವಾಗ ಅವರಿಗೆ ನಾನೇ ನಾನೇ ಹೇಳಿದ್ದೆ, ಶಿಪ್ಪಲ್ಲಿ ಬನ್ನಿ ಅಂತ, you really enjoy that trip, ಶಿಪ್ಪಲ್ಲಿ ಬನ್ನಿ, ಹೋಗುವಾಗ ಬೇಕಾದ್ರೆ ನೀವು ಫ್ಲೈಟಲ್ಲಿ ಹೋಗ್ಬೋದು. ಅವಾಗ ಫ್ಲೈಟ್ಸು ಇದ್ದಿದ್ದು ವಾರಕ್ಕೆ ಎರಡು ಎರಡು ಫ್ಲೈಟು ಏನೋ ಅಷ್ಟೇ ಇರ್ತಾ ಇದ್ದಿದ್ದು. ಒಂದು ಫ್ಲೈಟು ಇದಕ್ಕೆ ಚೆನ್ನೈಗೆ, ಇನ್ನೊಂದು ಫ್ಲೈಟು ಕಲ್ಕಟ್ಟಾಗೆ ಇದ್ದಿದ್ದು, ಅಷ್ಟೇ ಇದ್ದಿದ್ದು ಅವಾಗ. ಇವರು ಬಂದರು, ನಾನ್ ಕವರಿ ಶಿಪ್ಪಲ್ಲಿ ಬಂದರು. ಬಂದ್ಬಿಟ್ಟು ಹೇಳಿದ್ರು, ನಾವು ಇದಕ್ಕೆ ಹೋಗಿದ್ವಿ ಅವ್ರನ್ನ ಇದು welcome ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಪೋರ್ಟ್ಗೆ ಹೋಗಿದ್ವಿ. ಅಲ್ಲಿಂದ ಇಳಿದಿದ ತಕ್ಷಣ, ಶಿಪ್ಪಿಂದ ಇಳಿದಿದ ತಕ್ಷಣ ಮೊದಲನೇ ಪ್ರಶ್ನೆ, ನೀವು ಇದರಲ್ಲಿ ನೋಡಿದ್ವಿ ನೋಡಿದ್ರಿ ಅನ್ಸುತ್ತೆ ಅದನ್ನು ಕೇಳಿದ್ದು. ಅವ್ರ ಮೊದಲನೇ ಪ್ರಶ್ನೆ ನಾನು ಕೇಳಿದ್ದು, ಬೆಳವಾಡಿ ಇಲ್ಲಿ ಏನು ರೀ ಅಂಡಮಾನಲ್ಲಿ ನೋಡೋದು ಏನೇನಿದೆ ರೀ ಅಂತ ಕೇಳೋದು ಫಸ್ಟು. ನಾನು ಇದೇನು ಸರ್ ಈಗನ್ನೂ ಎಳಿತಾ ಇದ್ದೀರಾ ನೀವು ಇದರಲ್ಲಿ, ಇನ್ನೂ ಹದಿನೈದು ದಿನ ಇರ್ತೀರ ಇಲ್ಲ, ಇಲ್ಲಿ ಬೇಕಾದಷ್ಟು ಇದೆ ನೋಡೋದು, ನಿಧಾನವಾಗಿ ನೋಡೋಣ ಬಿಡಿ ಅಂತ. ರೀ ಅವೆಲ್ಲ ನೋಡೋದಕ್ಕೆ ನನಗೇನು ಇಷ್ಟ ಇಲ್ಲ ರೀ, ಏನೇನು ನೋಡ್ಬೋ ನೋಡಬೇಕು ನಾವು ಅನ್ನೋದನ್ನ ನನಗೊಂದು ಆ ಲಿಸ್ಟ್ ಹೇಳಿಬಿಡಿ ನನಗೆ. ಮೂಡಿಗೆರೆಗೆ ಹೋಗಿದ ತಕ್ಷಣ ಸಿಕ್ ಸಿಕ್ದವರೆಲ್ಲ ನನ್ನ ಸ್ಕೂಟರ್ ನಿಲ್ಲಿಸಿ ನನಗೆ ಕೇಳ್ತಾರೆ, ಅದು ನೋಡಿದ್ರ ಇದು ನೋಡಿದ್ರ ಅಂತ, ಅವ್ರಿಗೆ ನಾನು ಹೇಳಬೇಕು ಇಂಥದ್ದೆಲ್ಲ ನೋಡಿದೆ ಅಂತ ಅಂತ ಅಂದ್ಬಿಟ್ಟು ಅಂತ. ಸೊ that was first ಇದು. ಆಮೇಲೆ ಇದು ಇದೇನಾಯಿತು ಅಂದರೆ ಒಂದು ಥರ ಕಾಕತಾಳೀಯದ ಥರ ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ನಾನು ವಾಪಸ್ಸು ಯೂನಿವರ್ಸಿಟಿ, ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ನನಗೆ ಪೋಸ್ಟಿಂಗ್ ಆಯಿತು, ಸೆಲೆಕ್ಷನ್ ಆಗಿ. ನನಗೆ ಪೋಸ್ಟಿಂಗು ಮೂಡಿಗೆರೆಗಾಯಿತು. ಮೂಡಿಗೆರೆನಲ್ಲಿ ನಮ್ಮದೊಂದು ರಿಸರ್ಚ್ ಸ್ಟೇಷನ್ ಇದೆ, ರೀ ರೀಜನಲ್ ರಿಸರ್ಚ್ ಸ್ಟೇಷನ್ ಅಂತ, ಆರ್ ಆರ್ ಎಸ್ ಅಂತ ಅಂದ್ಬಿಟ್ಟು, ಅಲ್ಲಿಗೆ ಪೋಸ್ಟಿಂಗ್ ಆಯಿತು. ಎಲ್ಲರೂ ನನಗೆ ಆರ್ ಆರ್ ಎಸ್ ಮೂಡಿಗೆರೆಗೆ ಹಾಕಿದರೆ ಟ್ರಾನ್ಸ್ ಕ್ಯಾನ್ಸಲ್ ಮಾಡಿಸ್ಕೊಂಬಿಡು ಟ್ರೈನ್ ಟ್ರಾನ್ಸ್ಫರ್ನ, ನೀನು ಬೆಂಗಳೂರಿನಲ್ಲೇ ಪೋಸ್ಟ್ ಇದೆ ಅಂತ ಹೇಳಿದ್ರು. ಇಲ್ಲ ನಾನು ಮೂಡಿಗೆರೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ರೀ ಡೈರೆಕ್ಟರ್ ಆಫ್ ರಿಸರ್ಚ್ಗೂ ಆಶ್ಚರ್ಯ, ಅವ್ನು ಮೂಡಿಗೆರೆಗೆ ಹಾಕಿದ ತಕ್ಷಣ ಹೋಗ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು. ಸೊ ಮೂಡಿಗೆರೆಗೆ ನಾನು ಹೋಗಿ ರಿಪೋರ್ಟ್ ಮಾಡ್ಕೊಂಡೆ. ರಿಪೋರ್ಟ್ ಮಾಡ್ಕೊಂಡ ತಕ್ಷಣ ಒಂದು ಎರಡು ದಿನದಲ್ಲೇ ತಿರ್ಗಾ ತೇಜಸ್ವಿ ಅವ್ರನ್ನ ಮೀಟ್ ಮಾಡಿದೆ. ಆಮೇಲೆ ನಮಗೆ ಒಂದು ನೇ ಡೈಲಿ ನಡೀತಾ ಇದ್ದಿದ್ದು ಒಂದು ಇದು ಏನು ಅಂತಂದರೆ, ಸಾಯಂಕಾಲದ ಹೊತ್ತು ಎವ್ರಿ ಡೇ ನಾವು ತೇಜಸ್ವಿ ಅವರ ತೋಟ, ನಮ್ಮ ಮೂಡಿಗೆರೆ ನಮ್ಮ ಸ್ಟೇಷನ್ ಹಿಂದೆನೇ ಅವರ ತೋಟ ನಿರುತ್ತರ ಇದು ಇರೋದು. ಸೊ ಎವ್ರಿ ಡೇ ಸಾಯಂಕಾಲ ನಾವು ನಾಲ್ಕೂವರೆ ಅಥವಾ ಐದು ಗಂಟೆಗೆ ನಮ್ಮ ಕೆಲಸ ಮುಗಿದಿದ ತಕ್ಷಣ ಅವ್ರ ಅವ್ರ ಮನೆಗೆ ಹೋಗೋದು. ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಅವ್ರ ಮನೆಯಲ್ಲಿ ಟೆನ್ನಿ ಇದು ಬ್ಯಾಡ್ಮಿಂಟನ್ ಕೋರ್ಟ್ ಇತ್ತು, ಮತ್ತು ಟೇಬಲ್ ಟೆನ್ನಿಸ್ ಬೋರ್ಡ್ ಇತ್ತು, ಟೇಬಲ್ ಟೆನ್ನಿಸ್ ಟೇಬಲ್ಲು ಇತ್ತು ಅಲ್ಲಿ. ಸೊ ಟೇಬಲ್ ಟೆನ್ನಿಸ್ ಆಡೋದು ಅಥವಾ ಕೇರಮ್ ಆಡೋದು ಅಥವಾ ಆಚೆ ಕಡೆ ನಾವು ಇದನ್ನು ಬ್ಯಾಡ್ಮಿಂಟನ್ ಆಡೋದು, ಈ ಥರ ನಾವೊಂದು ನಾಲ್ಕೈದು ಜನ ಹೋಗ್ತಾ ಇದ್ವಿ, ಎಲ್ಲರನ್ನೂ ಈ ಥರ ಎಲ್ಲ ಆಟ ಆಡ್ತಾ ಇದ್ವಿ. ಒಂದು ಒನ್ ಫೈನ್ ಡೇ ಏನಾಯಿತು ಅಂತಂದರೆ, ಇವರು ಪ್ರದೀಪ್ ಇದಾರಲ್ಲ, ಪ್ರದೀಪ್ ತೇಜಸ್ವಿ ಅವರಿಗೆ, ಪ್ರದೀಪ್ ಅವಾಗ ಅಮೆರಿಕಾದಲ್ಲಿದ್ದರು, ಅಮೆರಿಕಾಯಿಂದ ಬಂದರು. ಬಂದ್ಬಿಟ್ಟು ತೇಜಸ್ವಿ ಅವರಿಗೆ ಒಂದು ಕಂಪ್ಯೂಟರ್ ತಂದುಕೊಟ್ರು. ಆ ಕಂಪ್ಯೂಟರ್ನ ಎಲ್ಲಿಡೋದು ಅಂತ ಅಂದ್ಬಿಟ್ಟು ತೇಜಸ್ವಿ ಅವರು ಒಂದು ಎರಡು ನಿಮಿಷ ಒಂದು ಒಂದಿನ ಯೋಚನೆ ಮಾಡ್ಬಿಟ್ಟು, ಆ ಟೇಬಲ್ ಟೆನ್ನಿಸ್ ಟೇಬಲ್ ಇತ್ತಲ್ಲ, ಇವ್ ನೀವು ನೋಡಿದ್ರಿ ಅನ್ಸುತ್ತೆ, ಆ ಇದ್ರೊಳಗಡೆ ಬೆಳಗಿನ ಇದರಲ್ಲಿ ತೋರಿಸ್ತಾ ಇದ್ರು. Table tennis table became his computer table. ಆ ಕಂಪ್ಯೂಟರ್ ಟೇಬಲ್ ಸೊ ಅದಕ್ಕೆ ನಮ್ಗೆ ನಮ್ಗೆ ಆಟ ಆಡೋದಕ್ಕೆ ಹೊರಟೋಯ್ತದು. ಅಲ್ಲಿಂದ ಅಲ್ಲಿಂದ ಅದು ಕಂಪ್ಯೂಟರ್ ಇದು ಶುರು ಆಯ್ತು ಹಿಂಗೆ. ಸೊ ಕಂಪ್ಯೂಟರ್ ಬಂತು. ಕಂಪ್ಯೂಟರ್ನಲ್ಲಿ ಒಂದು ಒಂದು ವೆರಿ ಇಂಟ್ರೆಸ್ಟಿಂಗ್ ಇದು ಏನಾಯಿತು ಅಂತಂದರೆ, ಒಂದಿನ ಸಡನ್ನಾಗಿ ಅವ್ರದ್ದು ಹಾರ್ಡ್ ರಿಕ್ ಹಾರ್ಡ್ ಡಿಸ್ಕ್ ಏನೋ ಒಂದು ಫೇಲ್ ಆಗಿ ಏನೋ ಪ್ರಾಬ್ಲಮ್ ಆಯಿತು. ನನಗೆ ಫೋನ್ ಮಾಡಿದ್ರು ಇದಕ್ಕೆ, ಬೆಳವಾಡಿ ಹಾರ್ಡ್ ಡಿಸ್ಕ್ ಏನೋ ಆಗ್ಬಿಟ್ಟಿದ್ದಾರೆ ಇದ್ರದ್ದು ಕಂಪ್ಯೂಟರ್ದು ಅಂತ ಅಂದ್ಬಿಟ್ಟು. ನನಗೂ ಏನೂ ಗೊತ್ತಿಲ್ಲ ಕಂಪ್ಯೂಟರ್ ಬಗ್ಗೆ. ಹೌದಾ ಸರ್ ಅಂತಂದ್ಬಿಟ್ಟು ನಾನು ಏನು ಆನ್ಸರ್ ಮಾಡೋದಕ್ಕೆ ಮುಂಚೆ ಇಮಿಡಿಯೇಟಾಗಿ ಅವ್ರು ಹೇಳಿದ ಮಾತು, ಏನು ನಿಮ್ಗೇನು ನೀವು ಬಂದು ರಿಪೇರಿ ಮಾಡಿಬಿಡ್ತೀರಾ ಅಂತಲ್ಲ, two fools are better than one ಅಂತ ಅಂದ್ಬಿಟ್ಟು ನಿಮಗೆ ಫೋನ್ ಮಾಡಿದೆ ಅಂತ ಹಿಂಗೆ ಅಂತ. ಸೊ ಇದು ಒಂದು ವೆರಿ ಇಂಟ್ರೆಸ್ಟಿಂಗ್ ಥಿಂಗ್. ಇನ್ನು ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ, ಮುಗಿಸ್ತೀನಿ ನಾನು. ನಮ್ಮ research station it it was known as cardamom research station ಅಂತ, ಏಲಕ್ಕಿ ರಿಸರ್ಚ್ ಸ್ಟೇಷನ್ ಅದು ಇದಾಗಿದ್ದು. ಸೊ ಇವ್ರ ತೋಟದಲ್ಲೂ ಏಲಕ್ಕಿ ಬೆಳೀತಾ ಇದ್ರು. ಸೊ ಡೈಲಿ ಅವರು ಸ್ಕೂಟರ್ನಲ್ಲಿ ಹಿಂಗೆ ಹೋಗ್ಬೇಕಾದ್ರೆ ನಮ್ಗೆ ಒಂದೊಂದ್ಸಲ ಸಿಗ್ತಾಯಿದ್ರು. ನಾವು ಆಚೆ ಕಡೆ ಗೇಟಿಂದ, ನಮ್ಮ ಸ್ಟೇಷನಿಂದ ಆಚೆ ಕಡೆಗೆ ಬಂದರೆ, ನಾವು ಕಾಫಿ ಗಾಯನಕರು ಆಚೆ ಕಡೆಗೆ ಬಂದರೆ ಎದುರುಗಡೆ ಸಿಗ್ತಾಯಿದ್ರು. ಹಿಂಗೆ ನಾವು ಆ ನಾನು ಹಿಂಗೆ ಆಚೆ ಕಡೆಗೆ ಬಂದೆ ಗೇಟಿಂದ, ತಕ್ಷಣ ಆ ಕಡೆಯಿಂದ ಅವರು ಸ್ಕೂಟರ್ನಲ್ಲಿ ಬಂದರು. ಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟು, ರೀ ಬೆಳವಾಡಿ, ಈ ಈ ಏಲಕ್ಕಿ ಭಾಳ ವಿಚಿತ್ರವಾದ ಗಿಡ ರೀ ಅಂತಂದರು. ಯಾಕೆ ಸಾರ್ ಅಂತಂದೆ. ಇದೇನು ಏಲಕ್ಕಿಗೆ ನಾವು ಗೊಬ್ಬರ ಹಾಕಿದ್ರು ಒಂದೇ, ಬಿಟ್ಟರು ಒಂದೇ, ಏನು ಇಳುವರಿ ಏನು ಈಲ್ಡ್ ಏನು ಜಾಸ್ತಿ ಆಗ್ತಾ ಇಲ್ಲ, ಕಡಿಮೆ ಆಗ್ತಾ ಇಲ್ಲ, ಏನೂ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಂತಂದ್ರು. ಅಷ್ಟೊತ್ತು ಕರೆಕ್ಟಾಗಿ ನನ್ನ ಕೊಲೀಗ್ ಒಬ್ಬರು ಶಾಂತವೀರಭದ್ರಯ್ಯ ಅಂತ ಇದ್ದರು, ಅವರು ಅಗ್ರಾನಮಿಸ್ಟು, ಅವರು ಏಲಕ್ಕಿ ಮೇಲೆ ವರ್ಕ್ ಮಾಡ್ತಾ ಇದ್ದವರು. ಸೊ ಅವ್ರು ಬಂದ್ರಲ್ಲಿ ಅವರನ್ನು ಇಂಟ್ರೊಡ್ಯೂಸ್ ಮಾಡ್ಬಿಟ್ಟು, ಸರ್ ನನ್ನನ್ನು ಕೇಳೋದಕ್ಕಿಂತ ಇವ್ರಿಗೆ ಕೇಳಿ ಪ್ರಶ್ನೆ, ಬೆಸ್ಟ್ ಇದು, ಇವರೇ ನಿಮ್ಗೆ ಆನ್ಸರ್ ಮಾಡ್ತಾರೆ ಅದನ್ನು ಅಂತ ಹೇಳಿದ್ರು. ಸೊ ಅವ್ರಿಗೆ ತಿರ್ಗಾ ಕೇಳಿದ್ರು ಹಿಂಗೆ ಏಲಕ್ಕಿ ಇದು ಅಂತ. ಅವರು ಶಾಂತ ವೀರಭದ್ರಯ್ಯ, ಏನು ಸರ್ ಹಿಂಗೆ ಹೇಳ್ತೀರಾ ನೀವು, ನಾನೊಂದು ಪುಸ್ತಕನೇ ಬರೆದಿದ್ದೀನಿ, ಎಷ್ಟು ಗೊಬ್ಬರ ಹಾಕಿದ್ರೆ ಎಷ್ಟು ಇಳುವರಿ ಕೊಡುತ್ತೆ ಏಲಕ್ಕಿ ಅಂತ ಅಂತ ಅವ್ರು ಹೇಳಿದ್ರು. ಸೀರಿಯಸ್ ಆಗಿ ಶಾಂತ ವೀರಭದ್ರಯ್ಯ ನೋಡ್ಬಿಟ್ಟು ಅವರು, ಅದೇನೋ ಸರಿ ಶಾಂತ ವೀರಭದ್ರಯ್ಯ ನೀವು ಹೇಳೋದು, ನಿಮ್ಮ ಪುಸ್ತಕನ ನಾನು ನೀವು ಓದಿದ್ರೆ ನಮ್ಗೆ ಅರ್ಥ ಆಗತ್ತೆ, ಆದರೆ ಏಲಕ್ಕಿ ಗಿಡ ಓದಬೇಕಲ್ಲ ನಿಮ್ಮ ಪುಸ್ತಕನ. Okay, thank you.